ನಮಸ್ಕಾರ ವೀಕ್ಷಕರೇ, ಜ್ಞಾನಬಿಂದುವಿಗೆ ಸ್ವಾಗತ. ಒಂದು ಕುಟುಂಬದಲ್ಲಿ ನೆಮ್ಮದಿ ಇರಬೇಕೆಂದರೆ ಗಂಡನಿಗಿಂತಲೂ ಹೆಂಡತಿಯಲ್ಲಿ ಒಳ್ಳೆಯ ಗುಣಗಳಿರಬೇಕಾಗುತ್ತದೆ. ಹಾಗಾಗಿಯೇ ಎಷ್ಟೋ ಕುಟುಂಬಗಳಲ್ಲಿ ಗಂಡ ಕುಡುಕನಾಗಿದ್ದರೂ, ಮನೆಯ ಕಡೆ ಗಮನ ಹರಿಸದಿದ್ದರೂ ಸಹ, ಬೇಜವಾಬ್ದಾರಿಯಿಂದ ವರ್ತಿಸಿದರೂ ಸಹ ಆ ಕುಟುಂಬ ಬೀದಿಗೆ ಬರುವುದಿಲ್ಲ. ಸಾಯುವವರೆಗೂ ಜೊತೆಯಲ್ಲೇ ಇರುತ್ತಾರೆ. ಅದೇ ಪತ್ನಿಯಾದವಳು ಸರಿಯಿಲ್ಲದಿದ್ದರೆ ಆ ಕುಟುಂಬದಲ್ಲಿ ಬಾಳುವುದು ಸಾಧ್ಯವೇ ಆಗುವುದಿಲ್ಲ. ಅಂತಹ ಹೆಣ್ಣಿರುವ ಕುಟುಂಬದಲ್ಲಿ ನೆಮ್ಮದಿ ಎನ್ನುವುದು ಇಲ್ಲವಾಗುತ್ತದೆ. ಯಾವ ಹೆಣ್ಣಿನಲ್ಲಿ ಈ ಗುಣಗಳಿರುತ್ತವೆಯೋ ಅವಳನ್ನು ಪಡೆದ ಗಂಡ ಅದೃಷ್ಟವಂತ. ಹಾಗಾದರೆ ಆ ಗುಣಗಳನ್ನ ತಿಳಿಯೋಣ ಬನ್ನಿ. ಮೊದಲನೆಯದಾಗಿ, ಗಂಡನಿಗೆ ಬೆಂಬಲವಾಗಿ ನಿಲ್ಲುವವಳು. ಎಂಥದ್ದೇ ಪರಿಸ್ಥಿತಿಯಾಗಲಿ ಗಂಡನಿಗೆ ಬೆಂಬಲವಾಗಿ ನಿಲ್ಲುವವಳು. ಅವನು ಕುಗ್ಗಿದಾಗ ಎದರಬೇಡ, ನಾನು ನಿನ್ನ ಜೊತೆ ಇರುತ್ತೇನೆ, ಎಲ್ಲವೂ ಸರಿಯಾಗುತ್ತದೆ ಎಂದು ಧೈರ್ಯ ತುಂಬುವವಳು. ಗಂಡನ ಸುಖದಲ್ಲಿ ಮಾತ್ರವಲ್ಲ, ಕಷ್ಟದಲ್ಲಿಯೂ ಸುಖವಾಗಿ ನಿಲ್ಲುವವಳು ಮಾತ್ರ ಒಳ್ಳೆಯ ಹೆಂಡತಿಯಾಗಲು ಸಾಧ್ಯ. ಅವನ ಬದುಕು ಚೆನ್ನಾಗಿ ಇರುವಾಗ ಖುಷಿಯಿಂದ ಇದ್ದು, ಒಂದು ವೇಳೆ ಅವನ ಬದುಕಿನಲ್ಲಿ ಏನಾದರೂ ಕಷ್ಟ ಎದುರಾದಾಗ ಅವನನ್ನು ಮಾತ್ರ ಹೊಣೆಯನ್ನಾಗಿ ಮಾಡುವ ಹೆಂಡತಿಯಾದರೆ ಆ ಪುರುಷ ಜೀವನದಲ್ಲಿ ಸೋಲು ಕಂಡಾಗ ಮತ್ತೆ ಗೆಲುವಿನ ಕಡೆ ಮರಳುವುದು ಕಷ್ಟವಾಗುತ್ತದೆ. ಎರಡನೆಯದಾಗಿ, ಅವನು ಹೇಗಿದ್ದರೂ ಹಾಗೇ ಇಷ್ಟಪಡುತ್ತಾಳೆ ಹಾಗೂ ಗೌರವಿಸುತ್ತಾಳೆ. ಗಂಡ ಹೆಂಡತಿ ಸಂಬಂಧವೆಂದರೆ ಪರಸ್ಪರ ಗೌರವಿಸಬೇಕು. ಗಂಡನನ್ನು ತುಂಬಾ ಪ್ರೀತಿಸಬೇಕು, ಗೌರವಿಸಬೇಕು. ಬೇರೆಯವರ ಮುಂದೆ ಗಂಡನನ್ನು ಹೀಯಾಳಿಸಬಾರದು. ಗಂಡನಿಗೆ ಅವಮಾನವಾಗುವಂತೆ ನಡೆದುಕೊಳ್ಳಬಾರದು. ನೀವಿಬ್ಬರೇ ಇದ್ದಾಗ ಒಬ್ಬರನ್ನೊಬ್ಬರು ಕಾಲೆಳೆಯುವ ಕೆಲಸ ಸರಿ, ಅದು ತಮಾಷೆಗೆ ಮಾತ್ರ. ಆದರೆ ಅದೇ ಬೇರೆಯವರ ಮುಂದೆ ತಮಾಷೆಗೂ ಕೂಡ ಆ ರೀತಿ ಮಾಡಬಾರದು. ಇನ್ನು ಮೂರನೆಯದಾಗಿ, ಅವನ ಆಸಕ್ತಿಯಲ್ಲಿ ತಾನೂ ಸಹ ಆಸಕ್ತಿ ತೋರುವ ಮಹಿಳೆ. ಗಂಡನ ಇಷ್ಟವನ್ನು ಅರಿತು ಅದರಲ್ಲಿ ಆಸಕ್ತಿಯನ್ನ ತೋರುವುದು, ಅದರ ಬಗ್ಗೆ ಅವನಲ್ಲಿ ಚರ್ಚೆ ಮಾಡುವುದು, ಅವನ ಒಳ್ಳೆಯ ಕಾರ್ಯಗಳನ್ನ ಬೆಂಬಲಿಸುವುದು, ಇವೆಲ್ಲ ಗಂಡ ಹೆಂಡತಿಯ ನಡುವೆ ಬಾಂಧವ್ಯವನ್ನ ಮತ್ತಷ್ಟು ಗಟ್ಟಿ ಮಾಡುತ್ತವೆ. ಹೆಂಡತಿ ಮಾತ್ರ ಗಂಡನ ಆಸಕ್ತಿ ಗಮನಿಸುವುದಲ್ಲ, ಗಂಡನೂ ಸಹ ಹೆಂಡತಿಯ ಆಸೆಗಳ ಕಡೆ ಗಮನ ಹರಿಸಬೇಕು, ಅವಳ ಭಾವನೆಗಳನ್ನ ಗೌರವಿಸಬೇಕು. ಹೀಗೆ ಮಾಡಿದರೆ ನಮ್ಮ ಸಂಸಾರ ಆನಂದ ಸಾಗರವೆಂದು ಅವರಿಬ್ಬರಿಗೂ ಅನಿಸುತ್ತದೆ. ನಾಲ್ಕನೆಯದಾಗಿ, ಸರಿಯಾದ ವಿಷಯಕ್ಕೆ ಜಗಳವಾಡುವ ಮಹಿಳೆ. ಹೌದು, ಜಗಳವಾಡಿದಳು ಎಂದರೆ ಅವಳು ಕೆಟ್ಟವಳಲ್ಲ. ಅವಳು ಯಾವ ವಿಷಯಕ್ಕೆ ಜಗಳವಾಡಿದಳು ಎಂಬುದು ಮುಖ್ಯ. ಅವಳು ಜಗಳವಾಡುವುದರ ಹಿಂದೆ ನಿಮ್ಮ ಹಾಗೂ ನಿಮ್ಮ ಕುಟುಂಬದ ಒಳಿತಿನ ದೃಷ್ಟಿಕೋನ ಇರುವುದಾದರೆ, ಉದಾಹರಣೆಗೆ, ನೀವು ಹೀಗೆ ಕುಡಿಯಬೇಡಿ, ನೀವು ಹಣವನ್ನು ವ್ಯರ್ಥ ಮಾಡಬೇಡಿ, ಆರೋಗ್ಯವನ್ನ ಹಾಳು ಮಾಡಿಕೊಳ್ಳಬೇಡಿ ಎಂದೆಲ್ಲ ಜಗಳವಾಡುತ್ತಿದ್ದರೆ ಅವಳಿಗೆ ನೀವೆಂದರೆ ಅಷ್ಟೊಂದು ಇಷ್ಟ ಎಂದರ್ಥ.
ಹಾಗಾಗಿ ಜಗಳವಾಡುತ್ತಾಳೆ. ಹಾಗಾಗಿ ಅವಳು ಜಗಳವಾಡಿದಾಗ ಯಾವ ಕಾರಣಕ್ಕೆ ಜಗಳವಾಡಿದಳು ಎಂಬುದರ ಕಡೆಯೂ ನೀವು ಗಮನ ಹರಿಸಬೇಕು. ನಿಮ್ಮಿಂದ ಆದ ತಪ್ಪಿನಿಂದ ಅವಳಿಗೆ ಕೋಪ ಬಂದಿದೆ ಎಂದು ನೀವು ಖಂಡಿತ ತಿಳಿದುಕೊಳ್ಳಬೇಕು ಹಾಗೂ ಸರಿಪಡಿಸಲು ಪ್ರಯತ್ನಿಸಬೇಕು. ಐದನೆಯದಾಗಿ, ಮನೆಯ ಆಚರಣೆ ಸಂಸ್ಕೃತಿಯನ್ನ ಗೌರವಿಸುವ ಮಹಿಳೆ. ಎಲ್ಲ ಕುಟುಂಬದಲ್ಲಿಯೂ ಅವರದ್ದೇ ಆದ ನಿಯಮಗಳಿರುತ್ತವೆ, ಆಚರಣೆಗಳಿರುತ್ತವೆ. ಗಂಡನ ಮನೆಗೆ ಬಂದ ಮೇಲೆ ಅದನ್ನ ಗೌರವಿಸುವ ಗುಣ ಅವಳಲ್ಲಿ ಇರಬೇಕು. ಗಂಡನನ್ನ ಮಾತ್ರವಲ್ಲದೆ ಅವನ ಮನೆಯವರನ್ನೂ ಸಹ ಪ್ರೀತಿಯಿಂದ ಕಾಣುವ ಗುಣ ಅವಳಲ್ಲಿರಬೇಕು. ಗಂಡನ ಜೊತೆ ಮುಕ್ತವಾಗಿ ಮಾತನಾಡಬೇಕು. ಅವನ ಜೊತೆ ಲವಲವಿಕೆಯಿಂದ ಮಾತನಾಡಬೇಕು. ಏನೇ ಸಮಸ್ಯೆ ಇದ್ದರೂ ಸಹ ಮುಕ್ತವಾಗಿ ಮಾತನಾಡಿ ಬಗೆಹರಿಸಲು ಪ್ರಯತ್ನಿಸಬೇಕು. ಮನೆಯ ಸಮಸ್ಯೆಗೆ ಅಥವಾ ಕುಟುಂಬದ ಸಮಸ್ಯೆಗೆ ಮೂರನೆಯವರು ಹಸ್ತಕ್ಷೇಪ ಮಾಡಲು ಬಿಡಬಾರದು. ಈ ಎಲ್ಲ ಗುಣಗಳು ಹೆಣ್ಣಿನಲ್ಲಿದ್ದರೆ ಆ ಕುಟುಂಬ ತುಂಬಾನೇ ಸುಂದರವಾಗಿರುತ್ತದೆ.